ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಚೆನ್ನಾಗಿರಬೇಕು ಅಂತ ಪ್ರತಿದಿನ ನನ್ನ ಸಮಯನ ನಾನು ಸದುಪಯೋಗ ಪಡ್ಕೋತಾ ಇರ್ತೀನಿ. ಪ್ರತಿಯೊಂದು ಕೆಲಸನ ಅಚ್ಚುಕಟ್ಟಾಗಿ ಮಾಡ್ತೀನಿ. ನಾ ವಿಡಿಯೋ ಮಾಡಿ ಕೊಡೋಕ್ಕಿಂತ ಮುಂಚೆ ನನ್ನ ಮನೆಯನ್ನು ನಾನು ಹ್ಯಾಂಗೆ ಇಟ್ಕೊಂಡು ಮುಂದೆ ವಿಡಿಯೋನ ಮಾಡ್ತಿರ್ತೀನಿ, ಆ ಸಕಾರಾತ್ಮಕ ಯಾವ ಥರ ನಮ್ಮ ಮೈಂಡಲ್ಲಿ ಪಾಸಿಟಿವ್ ಅದೊಂದು ಎನರ್ಜಿ ಕೊಡ್ತದೆ ಅನ್ನೋಂಥದ್ದು ಒಂದು ಹೇಳಬೇಕಾಗಿತ್ತು. ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇವಾಗ 12 ಗಂಟೆ. ನನ್ನ ಮಕ್ಕಳು ಎಲ್ಲರೂ ಇವಾಗ ನಾಷ್ಟ ಮಾಡಿಕೊಂಡು ಊಟ ಮಾಡಿಕೊಂಡು ಟಿಫಿನ್ ಕಟ್ಕೊಂಡು ಅವರೆಲ್ಲರೂ ತಮ್ಮ ತಮ್ಮ ಸ್ಕೂಲಿಗೆ ಹೋಗಾಯಿತು, ಅವರು ಡ್ಯೂಟಿಗೆ ಹೋಗಾಯಿತು. ಇವಾಗ ನನ್ನ ಮುಂದಿನ ವಿಡಿಯೋ ಕೆಲಸ ನಾ ಹ್ಯಾಂಗೆ ಮಾಡ್ತೀನಿ ಅನ್ನುವಂಥದ್ದು ತೋರಿಸ್ಬೇಕಾಗಿತ್ತು. ಇವಾಗ ಪೂಜೆ ಪುನಸ್ಕಾರ ಬೆಳಗ್ಗೆ ಮಾಡಿದ್ದೇನೆ. ಬೆಳಗ್ಗೆ 2 ಊದಿನ ಕಡ್ಡಿ ಹಚ್ಚಿದ್ದೆ, ಅದು ಖಲಾಸ್ ಉರಿದು ಹೋಯಿತು. ಇವಾಗ ಮತ್ತೆ ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ನಾನು ಮತ್ತೆ 2 ಊದಿನ ಕಡ್ಡಿ ಹಚ್ಚಿ ಇಟ್ಟಿದ್ದೀನಿ. ಯಾಕಂದರೆ ಎಷ್ಟು ನಾವು ಮನೆಯಲ್ಲಿ ಊದಿನ ಕಡ್ಡಿ ಹಚ್ಚುತ್ತೀವಿ ಅಷ್ಟು ಸಕಾರಾತ್ಮಕ ಅಲ್ಲಿ ಬರ್ತಿರ್ತದೆ. ಇವಾಗ ಎಲ್ಲ ಮನೇನ ನಾನು ಕಸ ಗುಡಿಸಿ ಎಲ್ಲನೂ ಪರ್ಸಿ ಎಲ್ಲ ಕ್ಲೀನ್ ಮಾಡಿಕೊಂಡೆ. ಕ್ಲೀನ್ ಮಾಡಿಕೊಂಡು ಇವಾಗ ನಾನು ಮುಂದೆ ಒಂದು ವಿಡಿಯೋ ಮಾಡಬೇಕಾದ್ರೆ ನನಗಲ್ಲಿ ಪಾಸಿಟಿವ್ ಎನರ್ಜಿ ನನಗೆ ಬೇಕಾಗ್ತದೆ. ಅದಕ್ಕೆ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ಇದು ಬೆಳಗ್ಗೆನೇ ಹಚ್ಚಿಟ್ಟಿರೋ ದೀಪ ಗಣೇಶನ ಪೂಜೆ ಮಾಡಿದೆ. ಇನ್ನು ಈಗ ಜಸ್ಟ್ ಮತ್ತೆ 2 ಊದಿನ ಕಡ್ಡಿ ನಾನು ಹಚ್ಚಿದೆ. ಯಾಕಂದರೆ ನಾನು ಸದಾ 24 ಗಂಟೆ ನನ್ನ ಮನೆಯಲ್ಲಿ ಊದಿನ ಕಡ್ಡಿ ಉರಿತಾನೇ ಇರ್ತದೆ. ಯಾಕಂದರೆ ನನ್ನ ಮನೆ ಒಂದು ದೇವಸ್ಥಾನ ಇದ್ದಂಗೆ ನಾನು ಸದಾಕಾಲ ಇಟ್ಕೊಂಡಿರ್ತೀನಿ. ಇದು ನನ್ನ ಆಫರ್ಮೇಷನ್ಸ್ ನೀರು. ಈ ನೀರನ್ನ ನಾನು ಏನು ಮಾಡ್ಕೊಂಡಿರ್ತೀನಿ, ಇದ್ರ ಮೇಲೆ ನಾನು ನನ್ನ ಶರೀರ ಪರ್ಫೆಕ್ಟ್ ಸ್ವಸ್ಥ ನಿರೋಗಿ ಕಂಚನ್ ಕಾಯ ಅದ, ನನ್ನ ಮೊಣಕಾಲು ಪರ್ಫೆಕ್ಟ್ ಅದ, ನಾನು ದಿನಾನೂ ಓಡ್ತೀನಿ, ನನ್ನ ಹತ್ತಿರ ಧನ ಭರ್ಪೂರ್ ಅದ, ಭಗವಂತ ಧನ್ಯವಾದ ಅಂತ ಈ ಥರ ಅಫರ್ಮೇಷನ್ಸ್ನ ಬರೆದಿಟ್ಟು ಈ ನೀರನ್ನ ಇಲ್ಲೇ ಇಟ್ಬಿಟ್ಟು ಇದನ್ನು ದಿನಾನೂ ನಾನು ಕುಡಿತಿರ್ತೀನಿ. ಈ ಥರ ನಾನು ಎಲ್ಲನೂ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಯಾವುದೇ ಒಂದು ಕೆಲಸನ ನಾನು ಇಟ್ಕೊಳ್ಳೋಂಗಿಲ್ಲ, ಪ್ರತಿಯೊಂದು ನೀಟಾಗಿ ಎಲ್ಲನೂ ಮಾಡಿಬಿಡ್ತೀನಿ. ಒಂದು ಪಾತ್ರೆ ತಿಕ್ಕೋದಾಗಿರಲಿ ಎಲ್ಲ ತಿಕ್ಬಿಟ್ಟು ಎಲ್ಲ ಮಾಡಿಬಿಟ್ಟು, ಆಮೇಲೆ ಇದು ನನ್ನ ಗ್ಯಾಸ್ ಕಟ್ಟಿ ಒರೆಸುವಂಥ ಟಾವೆಲ್ಲ ಇದನ್ನು ನೀಟಾಗಿ ಒಗೆದು ಹಾಕಿಬಿಡ್ತೀನಿ. ಆಮೇಲೆ ಇದು ಕರ್ಪೂರ, ಇದರಲ್ಲಿ ಕರ್ಪೂರ ಹಾಕಿ ನನ್ನ ಮನೆ ತುಂಬ ಹೊಗೆನ ತೋರಿಸ್ತೀನಿ. ಅದಕ್ಕೆ ಇದು ಕರ್ಪೂರ ಇವಾಗ ಇಲ್ಲೇ ಇಟ್ಟಿದ್ದು. ಆಮೇಲೆ ನನ್ನ ಮನೆಯಲ್ಲಿ ಪಾತ್ರೆ ಎಲ್ಲನೂ ಸರಿಯಾಗಿ ತಿಕ್ಬಿಟ್ಟು ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇರಬೇಕು ಅಲ್ಲೆಲ್ಲನೂ ನೀಟಾಗಿ ಇಟ್ಬಿಡ್ತೀನಿ. ಆಮೇಲೆ ಅಡುಗೆ ಆದ ನಂಗೆ ತಕ್ಷಣ ಗ್ಯಾಸ್ ಎಲ್ಲ ಕ್ಲೀನಾಗಿ ತೊಳೆದು ಬಿಡ್ತೀನಿ. ಆಮೇಲೆ ಎಲ್ಲ ಸಾಮಾನು ಎಲ್ಲೆಲ್ಲಿ ಇಟ್ಕೋಬೇಕು ಅಲ್ಲೆಲ್ಲ ಇಟ್ಕೊಂಡು ಬಿಡ್ತೀನಿ. ಆಮೇಲೆ ಎಲ್ಲ ಆದ ಬಳಿಕ ನಾನು ಕಿಚನ್ದಲ್ಲಿ ಮತ್ತೆ ಇಲ್ಲಿ 2 ಊದಿನ ಕಡ್ಡಿ ನಾನು ಹಚ್ತಿರ್ತೀನಿ. ಯಾಕಂದರೆ ಇಲ್ಲಿ ಕಿಚನ್ದಲ್ಲಿ ಸದಾ ಊದಿನ ಕಡ್ಡಿ ಹಚ್ಚೋದ್ರಿಂದ ಕರ್ಪೂರ ಒಂದು ಉರಿಸಿ ಆ ಹೊಗೆನ ತೋರಿಸೋದ್ರಿಂದ ಅಲ್ಲಿ ಸದಾ ಒಂದು ಸಕಾರಾತ್ಮಕ ವಿಚಾರ ನಮ್ಮಲ್ಲಿ ಹುಡ್ತಿರ್ತಾವೆ, ಅಲ್ಲಿ ಒಂದು ಡಿವೈನ್ ಎನರ್ಜಿ ಅನ್ನುವಂಥದ್ದು ಒಂದು ಜಾಸ್ತಿ ಅಟ್ರ್ಯಾಕ್ಟ್ ಆಗ್ತಿರ್ತದೆ. ಈ ಜಾಗದಾಗ ಯಾಕೆ ಹಚ್ಚಿದ್ದೀನಿ ಅಂದ್ರೆ, ಈ ಕಡೆ ನಮ್ಮದು ಸ್ನಾನದ ರೂಮ್ ಅದ, ಈ ಕಡೆ ಈ ಸೈಡ್ ಸ್ನಾನದ ರೂಮ್ ಅದ. ಈ ಒಂದು ಸ್ಮೆಲ್ ಆ ಕಡೆನೂ ಹೋಗಿಬಿಡಬೇಕು. ಯಾಕಂದರೆ ಬಾತ್ರೂಮ್ನು ಕೂಡ ನಾವು ಏನು ಮಾಡಬೇಕು, ಒಂದು ಕ್ಲೀನಾಗಿ ಇಟ್ಕೋಬೇಕು. ಆ ಸ್ನಾನ ಮಾಡಿದ್ರೆ ಅಲ್ಲಿಂದ ನಮ್ಗೆ ಇನ್ನೂ ಸ್ನಾನ ಮಾಡಬೇಕೇ ಅನ್ನಿಸ್ಬೇಕು, ಅಯ್ಯಪ್ಪ ಯಾವಾಗ ಓಡಿ ಬರಲಿ ಅಂತ ಅನ್ನಿಸ್ಬಾರ್ದು. ಆ ಥರ ನಾವು ಅದಕ್ಕೋಸ್ಕರ ಇಲ್ಲಿ ಒಂದು ಊದಿನ ಕಡ್ಡಿ ಹಚ್ಚಿದೆ ಅಂದ್ರೆ ಈ ಸ್ಮೆಲ್ ಏನಾಗ್ತದೆ ಆ ಕಡೆನೂ ಹೋಗ್ತಿರ್ತದೆ. ಈ ಥರ ನಾ ಎಲ್ಲನೂ ಕ್ಲೀನಾಗಿ ಎಲ್ಲ ಮಾಡಿಬಿಟ್ಟು ಎಲ್ಲ ಕಡೆ ಊದಿನ ಕಡ್ಡಿ ಹಚ್ತೀನಿ. ಹಾಲ್ದಲ್ಲಿ ಹಚ್ತೀನಿ, ನನ್ನ ಕಿಚನ್ದಲ್ಲಿ ಹಚ್ತೀನಿ, ದೇವರ ಮನೆಯಲ್ಲಿ ಹಚ್ತೀನಿ, ಇಲ್ಲಿ ಬೆಡ್ರೂಮ್ದಲ್ಲಿನೂ ಎಲ್ಲನೂ ನೀಟಾಗಿ ಇವಾಗ ಎಲ್ಲನೂ ನಾನು ಸ್ವಚ್ಛವಾಗಿ ಮುಂದೆ ವಿಡಿಯೋ ಮಾಡಬೇಕಲ್ಲ ಅದಕ್ಕಂತೇಳಿ ಇವಾಗ ಸೀರೆನೂ ಎತ್ತಿ ಇಟ್ಕೊಂಡ್ಬಿಟ್ಟಿನಿ. ಅಲ್ಲಿ ಸೀರೆ ಇಟ್ಟೀನಿ, ಅದು ಮಂತ ಆಮೇಲೆ ಉಟ್ಕೋಬೇಕು. ಎಲ್ಲ ಮನೆ ಕ್ಲೀನ್ ಆದ ತಕ್ಷಣ ಆಮೇಲೆ ಎಲ್ಲ ಮನೆಯೆಲ್ಲ ಸ್ವಚ್ಛವಾಗಿ ಒರೆಸಿ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಎರಡು ಊದಿನ ಕಡ್ಡಿನ ದಿನಾನೂ ನಾನು ಹಚ್ಚಿಡ್ತೀನಿ. ಯಾಕಂದರೆ ಬೆಡ್ರೂಮ್ ಖೋಲಿನೂ ನಾವು ಏನು ಮಾಡಬೇಕು, ಸದಾ ಸಕಾರಾತ್ಮಕ ಎನರ್ಜಿ ಅನ್ನುವಂಥದ್ದು ನಾವೇ ಕ್ರಿಯೇಟ್ ಮಾಡಬೇಕು. ನಾ ಯಾಕೆ ಇದೆಲ್ಲ ಕೆಲಸ ಮಾಡೇ ವಿಡಿಯೋ ಮಾಡ್ತೀನಿ ಅಂದ್ರೆ ಒಂದು ಖುಷಿ. ನಾನು ಈ ವಿಡಿಯೋ ಮಾಡೋಕ್ಕಿಂತ ಮುಂಚೆ ಯಾವುದೂ ಎಕ್ಸೈಟ್ ಆಗಲಿಲ್ಲ, ಗಡ್ಬಡಿ ಮಾಡಲಿಲ್ಲ, ಆಮೇಲೆ ನೀವು ಮಾಡಿರಿ ನೀವು ಮಾಡಿರಿ ಅಂತ ಎಲ್ಲರಿಗೂ ಬೈಲಿಲ್ಲ. ನನ್ನ ಕೆಲಸ ನಾ ಅಚ್ಚುಕಟ್ಟಾಗಿ ಮಾಡ್ತಿರ್ತೀನಿ, ನನ್ನ ಮಕ್ಕಳು ತಮ್ಮ ತಮ್ಮ ಕೆಲಸ ತಾವು ಅಚ್ಚುಕಟ್ಟಾಗಿ ತಮ್ಮ ತಾವು ಮಾಡ್ಕೋತಿರ್ತಾರೆ. ಯಾವುದಾದ್ರೂ ಕಮೆಂಟ್ ನೋಡಿ ಖುಷಿ ಆಗ್ತದೆ ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ. ಆ ಖುಷಿನ ನಾನು ತಡ್ಕೋತೀನಿ. ಅಂದರೆ ಮತ್ತೆ ಯಾವ ಥರ ನಿಮಗೆ ನಾ ಮಾಡುವಂಥ ಒಂದು ಡೈಲಿ ರುಟೀನನ್ನು ತೋರಿಸ್ಬೇಕು, ಮತ್ತು ಮಾಡಿಬಿಟ್ಟಿದ್ರಲ್ಲಿ ನನಗೇನು ಸಕ್ಸಸ್ ಬರ್ತಿರ್ತದೆ ಅದನ್ನು ಹೇಳಬೇಕು ಅನ್ನುವಂಥ ವಿಚಾರ ಅದನ್ನು ಸ್ಪಷ್ಟವಾಗಿ ಹೇಳುವಂಥ ಒಂದು ಪ್ರಯತ್ನ ಮಾಡ್ತಿರ್ತೀನಿ. ನಾ ಮೊದಲು ವಿಡಿಯೋ ಮಾಡೋಕ್ಕಿಂತ ಮುಂಚೆ ನನ್ನ ಮನೆ ಕೆಲಸ ಇಷ್ಟೆಲ್ಲ ಅಚ್ಚುಕಟ್ಟಾಗಿ ಆದ ತಕ್ಷಣವೇ ನಾನು ಮುಂದಿನ ವಿಡಿಯೋನ ನಾ ಮಾಡೋದು. ಈ ಥರ ಮಾಡೋದ್ರಿಂದ ಒಂದು ನನ್ನ ಮನಸ್ಸಿನಲ್ಲಿ ನನ್ನ ಮೈಂಡಲ್ಲಿ ಸಕಾರಾತ್ಮಕ ಹುಟ್ಟುತ್ತದೆ, ಒಂದು ಖುಷಿ ಎನರ್ಜಿ ನಮ್ಮಲ್ಲಿ ಕ್ರಿಯೇಟ್ ಆಗ್ತದೆ. ಅಂದ್ರೆ ಈ ಥರ ಎಲ್ಲ ನಾವು ಕೆಲಸ ಮಾಡಿಬಿಟ್ಟು ನೀಟಾಗಿ ನಮ್ಮ ಮನೆ ಇಟ್ಕೊಂಡು ನಾವು ಕೆಲಸ ಮಾಡೋದ್ರಿಂದ ನಮ್ಮ ಮನಸ್ಸಲ್ಲಿ ನಮ್ಮ ಮೈಂಡಲ್ಲಿ ಏನಾಗ್ತದೆ, ಒಂದು ಖುಷಿ ಎನರ್ಜಿ ಕ್ರಿಯೇಟ್ ಆಗ್ತದೆ. ಅಂದ್ರೆ ಒಳಗೆ ಅದು ಏನಾಗ್ತದೆ, ಅದು ರಿಲೀಸ್ ಆಗ್ತದೆ, ಖುಷಿ ರಿಲೀಸ್ ಆಗ್ತದೆ, ಸಂತೋಷ ರಿಲೀಸ್ ಆಗ್ತದೆ, ನಾ ಎಲ್ಲನೂ ಮಾಡಬಲ್ಲೆ ಅನ್ನುವಂಥ ಆತ್ಮವಿಶ್ವಾಸ ರಿಲೀಸ್ ಆಗ್ತದೆ. ಅವಾಗ ನಾವೇನು ಮಾಡಬೇಕು, ಇದನ್ನೆಲ್ಲ ಯಾವುದೇ ಕೆಲಸ ಆಗಲಿ, ಕೆಲವೊಬ್ರು ಏನು ಮಾಡ್ತಾರೆ, ಎಲ್ಲರೂ ಹೋಗೋದಿತ್ತಂದ್ರೆ ಗಡ್ಬಡಿ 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 ಮಾಡಿ ಅಲ್ಲೊಂದು ಬಟ್ಟೆ ಒಗಿತಾರೆ, ಇಲ್ಲೊಂದು ಬಟ್ಟೆ ಒಗಿತಾರೆ, ಎಲ್ಲ ಕಡೆ ಮನೆ ಚೆಲ್ಲಾಪಿಲ್ಲಿ ಮಾಡಿ ಹೊರಗೆ ಎಲ್ಲಾದರೂ ಒಂದು ಏನಾರ ಫಂಕ್ಷನ್ ಇದ್ದರೆ ಹೋಗ್ತಾರೆ, ಕೆಲಸ ಇದ್ದರೆ ಹೋಗ್ತಾರೆ, ಏನಿದ್ರೆ ಹೋಗ್ತಾರೆ. ಆದರೆ ನಾನು ನಿಜವಾಗ್ಲೂ ಯಾವಾಗ ನಾ ಈ ಸಂಸಾರ ಅನ್ನುವಂಥದ್ದಕ್ಕೆ ಇಲ್ಲಿ ನಾ ಈ ಸಂಸಾರದಲ್ಲಿ ಬಂದೀನಿ ಅಂದ ಹಿಡಿದು ನಾ ಇದೇ ಥರ ಮೇಂಟೆನ್ಸ್ ಮಾಡ್ತಾ ಇರೋದು. ನನಗೆ ಎಲ್ಲಾದರೂ ಅಪ್ಪಿತಪ್ಪಿ ಲೇಟಾದರೂ ಕೂಡ ನಾನು ಹೇಳ್ತೀನಿ, ನನ್ನ ಮನೆ ಕೆಲಸ ಆದ ಬಳಿಕನೇ ನಾ ಬರೋದು. ಅಷ್ಟು ನೀಟಾಗಿ ಮಾಡಿ ಯಾವ್ಯಾವ ಸಾಮಾನು ಎಲ್ಲೆಲ್ಲಿ ಇಡಬೇಕು ಅಲ್ಲಲ್ಲಿ ಇಟ್ಕೊಂಡು ನಾನು ಮುಂದಿನ ಕೆಲಸ ಮಾಡ್ತಿರ್ತೀನಿ. ಆಮೇಲೆ ಪ್ರತಿಯೊಂದು ಸಮಯನ ನಾನು ಸದುಪಯೋಗ ಪಡ್ಕೋತಾ ಇರ್ತೀನಿ. ಬೆಳಗ್ಗೆ ಬೇಗ ಏಳ್ತೀನಿ. ಬೇಗ ಎದ್ದು ಮೊದಲು ನಾ ಮಾಡುವಂಥ ಕೆಲಸ ಮೆಡಿಟೇಷನ್. ಈ ಒಂದು ಸೋಫಾ ಮ್ಯಾಗ ಕೂತು ನಾ ಏನು ಮಾಡ್ತೀನಿ, ಮೆಡಿಟೇಷನ್ ಮಾಡ್ತೀನಿ. ಮೆಡಿಟೇಷನ್ ಮಾಡಿ ಆಮೇಲೆ ಅಫರ್ಮೇಷನ್ಸ್ನ ಕೇಳ್ತೀನಿ. ಕೇಳೋಕ್ಕಾಗಲಿಲ್ಲ ಅಂದರೆ ಬರಿತೀನಿ. ಅದೊಂದೆಲ್ಲ ಅಫರ್ಮೇಷನ್ಸ್ನ ಬರೆದ್ಬಿಟ್ಟು ಎಲ್ಲ ಮಾಡಿಬಿಟ್ಟು ಆಮೇಲೆ ನಾ ಏನು ಮಾಡ್ತೀನಿ, ಸ್ನಾನದ ರೂಮಿಗೆ ಹೋಗಬೇಕಲ್ಲ, ಸ್ನಾನ ಮಾಡ್ತೀನಿ. ಸ್ನಾನ ಮಾಡೋಕ್ಕಿಂತ ಮುಂಚೆ ನಾ ಮಾಡುವಂಥ ಮೊದಲ ಕೆಲಸ ಬಚ್ಚಲ ತಿಕ್ತೀನಿ. ಎಲ್ಲ ಬಚ್ಚಲ ತಿಕ್ಕೋದ್ರಿಂದ ನಮಗೇನು ಅನ್ನಿಸ್ತದ, ಗಲೀಜ ಈ ಥರ ನಮ್ಮ ಮನಸ್ಸಿನಲ್ಲಿ ಇರುವಂಥ ಗಲೀಜು ಹೊಂಟು ಹೋಯ್ತಲ್ಲ ಅನ್ನುವಂಥ ಒಂದು ವಿಚಾರ ನಮ್ಮಲ್ಲಿ ಬರ್ತದೆ. ಆ ಬಾತ್ರೂಮ್ನ ಕ್ಲೀನ್ ಮಾಡಿಬಿಟ್ಟು ಸ್ವಚ್ಛ ಮಾಡಿಬಿಟ್ಟು ಸ್ನಾನ ಮಾಡಿಬಿಟ್ಟು ದೇವ್ರ ಮನೆಗೆ ಬಂದು ದೇವ್ರ ಪೂಜೆ ಮಾಡಿಬಿಟ್ಟು ಮುಂದೆ ನಮ್ಮ ಅಡುಗೆ ಕೆಲಸ ಮಾಡಿ ನಮ್ಮ ಮಕ್ಕಳಿಗೂ ಕೊಟ್ಟಿರ್ತೀವಿ, ನಾವು ಸ್ವೀಕಾರ ಮಾಡಿ ಮುಂದೆ ನಾನು ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಮೊದಲಾದರೆ ಏನು ಮಾಡ್ತಿದ್ದೆ, ಬುಕ್ಸ್ ಓದ್ತಿದ್ದೆ, ಇಲ್ಲಾಂದರೆ ನಾನು ಒಂದು ನಾಮಸ್ಮರಣೆ ಒಂದು ಚಾಂಟ್ ಮಾಡ್ತಾ ಕೂಡ್ತಿದ್ದೆ. ನಾನು ಒಂದು ನಾಮಸ್ಮರಣೆನ ಚಾಂಟ್ ಮಾಡಿ ಕೂಡ್ತಾ ಇದ್ದೆ. ಆವಾಗ ಯಾವುದು ಟೈಮ್ ವೇಸ್ಟ್ ಮಾಡ್ತಿದ್ದಿಲ್ಲ. ಇಲ್ಲಾಂದರೆ ಮನೆ ಕ್ಲೀನ್ ಮಾಡ್ಕೋತ ಕೂಡ್ತಿದ್ದೆ, ಇಲ್ಲಾಂದರೆ ಮೆಡಿಟೇಷನ್ ಮಾಡ್ತಿದ್ದೆ. ಈ ಥರ ನಮ್ಮದು ಡೈಲಿ ರೂಟೀನ ಮಾಡ್ತಾ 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 ಇರೋದ್ರಿಂದ ನಾ ಇನ್ನೊಂದು ನಿಮಗೆ ಸ್ಪಷ್ಟವಾಗಿ ಒಂದು ಮಾತು ಹೇಳ್ತೀನಿ. ಏನಪ್ಪ ಅಂತಂದರೆ, ಜಾಸ್ತಿ ನಮಗೆ ತಿರುಗಾಡೋರು ಕಂಡು ಏನು ಅನ್ನಿಸ್ತದ, ಅವ್ರು ಭಾಳ ಖುಷಿಯಾಗಿದ್ದಾರೇನೋ, ಭಾರಿ ಸಂತೋಷವಾಗಿದ್ದಾರೇನೋ, ಅಷ್ಟೆಲ್ಲ ತಿರುಗಾಡ್ತಾರಲ್ಲ, ಅಷ್ಟೆಲ್ಲ ಮಾಡ್ತಾರಲ್ಲಪ್ಪ ಅಂತ. ಅದು ಮಾತ್ರ ಸುಳ್ಳು. ಎಷ್ಟು ನಾವು ಒಂದು ಜಾಗದ ಕಡೆ ಮಿನಿಮಮ್ 2-3 ಗಂಟೆ ನಮ್ಮ ಶರೀರನ ನಾವು ಕಂಟ್ರೋಲ್ ಮಾಡಿಕೊಂಡು ಕುಂತು ಏನು ಮೈಂಡಿಗೆ ಕೆಲಸ ಕೊಟ್ಟು ನಾವು ಕೆಲಸ ಮಾಡ್ತೇವಲ್ಲ, ಅದರಲ್ಲಿರುವಂಥ ತಾಕತ್ತು ಬೇರೆ ಎದರಲ್ಲೂ ಇಲ್ಲ. ನಿಜವಾಗ್ಲೂ ಹೇಳ್ತೀನಿ, ಒಬ್ಬ ಮನುಷ್ಯ ಪರೀಕ್ಷೆ ಬರಿಬೇಕಾದ್ರೆ ಅವ ಮೊದಲು ಅವ ಒಂದು ಕಡೆ ಕೂತು ಸ್ಟಡಿ ಮಾಡಿದ್ರೆ ತಾನೇ ಇನ್ನೊಂದು ಕಡೆ ನಾವು ಪರೀಕ್ಷೆಗೆ ಹೋಗಿ ಅಲ್ಲಿ ಬರೆಯೋಕ್ಕಾಗ್ತದ. ನಾವು ಒಂದು ಕಡೆ ಕೂತು ಸ್ಟಡಿನೇ ಮಾಡಲಿಲ್ಲ ಅಂದರೆ ನಮಗೆ ಹೆಂಗೆ ಹೋಗಿ ಅಲ್ಲಿ ನಮಗೆ ಬರೆಯೋಕ್ಕಾಗ್ತದ, ಅಲ್ಲಿ ಹೋಗಿ ನಾವು ಪರೀಕ್ಷೆ ಕೊಡೋಕ್ಕಾಗ್ತದ? ಅದಕ್ಕೆ ನಾವು ಏನು ಮಾಡಬೇಕು, ನಾವು ತಿರುಗಾಡೋದು 25% ಈ ಕೆಲಸ ಆದರೆ 75% ಕೆಲಸ ನಾವು ಕೂತಲ್ಲೇ ನಮ್ಮ ಮೈಂಡನ್ನು ಓಡಿಸಿ ನಾವು ಕೆಲಸ ಮಾಡಬೇಕು. ನಾವು ಇರುವಂಥ ಸ್ಥಳ ಮನೆ ಆಗಿರಲಿ, ಆಫೀಸ್ ಆಗಿರಲಿ, ನಾವು ಸದಾ ಹ್ಯಾಂಗೆ ಇಟ್ಕೋಬೇಕಂದ್ರೆ ಒಂದು ದೇವಸ್ಥಾನ ಇಟ್ಕೊಂಡಂಗೆ ಇಟ್ಕೋಬೇಕು. ಅಲ್ಲಿ ಬಂದ ತಕ್ಷಣ ಕೆಲವೊಬ್ರಿಗೆ ಅನ್ನಿಸ್ಬೇಕು, ಶಾಂತಿ ಅನ್ನಿಸ್ಬೇಕು, ಅಲ್ಲಿ ನೆಮ್ಮದಿ ಅನ್ನಿಸ್ಬೇಕು, ಸಂತೋಷ ಅನ್ನಿಸ್ಬೇಕು. ನಾವು ಇಟ್ಟಿರುವಂಥ ಮನೇನ ನೋಡಿ ಅವರಲ್ಲಿ ಸಕಾರಾತ್ಮಕ ಹುಟ್ಟಬೇಕು. ಇದು ಪ್ರತಿಯೊಂದು ಹೆಣ್ಣು ಮಾಡುವಂಥ ಒಂದು ಕೆಲಸ ಅಂತ ನನಗೆ ಅನ್ನಿಸ್ತದ. ನಮ್ಮ ಮನೆ ಅಂದರೆ ದೇವಸ್ಥಾನ ಇಟ್ಟಾಗೆ ಇಟ್ಕೋಬೇಕು. ಅಲ್ಲಿ ಇಲ್ಲಿ ಕೂತು ನಾವು ಮಾತಾಡಿ ಟೈಮ್ ಕಳೆಯೋಕ್ಕಿಂತ, ಇವಾಗ ಕೆಲವೊಬ್ರು ಎಷ್ಟೋ ನೋಡ್ತಿರ್ತೀನಿ, ಬೆಳಗ್ಗೆ ಎದ್ರಂದ್ರೆ ರಾತ್ರಿ ಮಲ್ಗೋತನ ಫೋನ್ದಾಗೆ ಮಾತಾಡ್ತಿರ್ತಾರೆ. ನಮ್ಮ ಮೈಂಡ್ ಒಂದು ಕಡೆ, ನಮ್ಮದು ಶರೀರ ಒಂದು ಕಡೆ, ನಮ್ಮ ಆತ್ಮ ಒಂದು ಕಡೆ ಇತ್ತು ಅಂದ್ರೆ ನಮ್ಮ ಜೀವನದಾಗ ಯಾವತ್ತೂ ನೆಮ್ಮದಿಯಾಗಿ, ಶಾಂತಿಯಾಗಿ, ಖುಷಿಯಾಗಿ ನಾವು ಇರಲ್ಲ, ಇನ್ನೊಬ್ರಿಗೂ ಇರೋಕ್ಕೂ ಬಿಡೋಂಗಿಲ್ಲ. ಯಾಕಂದ್ರೆ ನೆಗೆಟಿವಿಟಿ ಏನಾಗ್ತದೆ ನಮ್ಮಲ್ಲಿ ಜಾಸ್ತಿ ತುಂಬ್ತಾ ಹೋಗ್ಬಿಡ್ತದೆ. ನಮ್ಮ ಆತ್ಮ, ನಮ್ಮ ಮೈಂಡು, ನಮ್ಮ ಶರೀರ ಮೂರು ಒಂದೇ ಕಡೆ ಫೋಕಸ್ ಆಗಿರಬೇಕು. ಅಗತ್ಯ ಎಷ್ಟು ಇರ್ತದೋ ಅಷ್ಟೇ ನಾವು ಫೋನ್ದಲ್ಲಿ ಮಾತಾಡಬೇಕು. ಮಿಕ್ಕಿದ ಟೈಮ್ದಾಗ ನಾವು ಯಾರಿಗೂ ಬೇಜಾರಾಗ್ತಾಯಿದೆ ಅಂತ ಯಾರಿಗಾದರೆ ಕಾಲ್ ಮಾಡಿ ಮಾತಾಡುವಂಥ ಅವಶ್ಯಕತೆ ಈ ಥರ ಮಾಡಬಾರ್ದು. ಮಾಡೋದ್ರಿಂದ ನಮಗೆ 100% ನಮಗೆ ಹಾನಿ ಆಗ್ತದೆ. ಬೇಜಾರಾಯ್ತಲ್ಲ, ಒಂದು ಬುಕ್ಸ್ ತೊಗೋಬೇಕು, ಓದಬೇಕು. ಇಲ್ಲ ಇನ್ನೂ ಬೇಜಾರು ಕೆಲವೊಬ್ರಿಗೆ ಓದೋಕೆ ಬರಲಿಲ್ಲ ಅಂದ್ರೆ ಒಳ್ಳೆ ಒಳ್ಳೆ ಸಣ್ಣದಾಗಿ ಸ್ಮಾಲಾಗಿ ನಮಗಷ್ಟೇ ಕೇಳಿಸೋ ಒಂದು ಮಂತ್ರನೇ ಆಗಿರಲಿ, ಒಂದು ದೇವ್ರ ನಾಮ ಹಾಡಾನೇ ಆಗಿರಲಿ, ಅದನ್ನು ಕೇಳಬೇಕು. ಆಮೇಲೆ ಮನೆ ಕ್ಲೀನ್ ಮಾಡಬೇಕು. ಹುಡುಕಿ ಹುಡುಕಿ ಮೂಲೆ ಮೂಲೆ ನಾವು ನೋಡಿ ನೋಡಿ ಅದನ್ನೆಲ್ಲ ಕ್ಲೀನ್ ಮಾಡಬೇಕು. ನಮ್ಮನ್ನು ನಾವು ಕ್ಲೀನ್ ಮಾಡಿ ಇಟ್ಕೋಬೇಕು. ನಮಗೂ ನಮ್ಮ ಶರೀರನ ಕ್ಲೀನ್ ಮಾಡಿ ಇಟ್ಕೋಬೇಕು. ನಮ್ಮ ತಲೆನ ಸರಿಯಾಗಿ ಬಾಚ್ಕೋಬೇಕು. ನಮ್ಮ ಮುಖನ ಸರಿಯಾಗಿ ಕ್ಲೀನ್ ಮಾಡಿ ಇಟ್ಕೋಬೇಕು. ನಮ್ಮ ಒಳ್ಳೆ ಒಳ್ಳೆ ಒಂದು ಅಲಂಕಾರ, ಇವತ್ತು ಗಂಡಸರಾದರೂ ಪರವಾಗಿಲ್ಲ, ಹೆಣ್ಮಕ್ಳು ಆದರೂ ಪರವಾಗಿಲ್ಲ, ಅವರು ನೀಟಾಗಿರಬೇಕು, ನಾವು ನೀಟಾಗಿರಬೇಕು. ನಮ್ಮ ಮನೇನೂ ಅದೇ ಥರ ಇಟ್ಕೊಂಡು ಅಲಂಕಾರವಾಗಿ ನೋಡೋರಿಗೆ ಅಲಂಕಾರವಾಗಿ ಎಷ್ಟು ಅಟ್ರಾಕ್ಟ್ ಆಗ್ತದಲ್ಲ, ನಮ್ಮನ್ನು ನಾವು ಅಟ್ರಾಕ್ಟ್ ಆಗುವಾಗ ನಮ್ಮನ್ನು ಇಟ್ಕೋಬೇಕು. ಈ ಒಂದು ಸಮಯನ ನಾವು ಸದುಪಯೋಗ ಪಡ್ಕೋಬೇಕು. ನಾವು ಮಾಡೋದ್ರಿಂದ ನಮ್ಮ ನೋಡಿ ನಮ್ಮ ಮಕ್ಕಳೂ ಕಲಿತಾವ, ಅವರು ಮುಂದೆ ತಮ್ಮ ಜೀವನದಾಗ ಅವರು ಒಂದು ಮಕ್ಕಳಿಗೂ ಕಲಿಸ್ತಾರೆ. ಇದೇ ಥರ ಒಂದಕ್ಕೊಂದು ಈ ವಂಶದಾಗ ಮುಂದೆ ವರಿತಾ ಇರ್ತದೆ. ಮೊದಲು ಮಾಡೋಂಥ ಕೆಲಸ ಮೊದಲು ಯಾರ್ದಂದ್ರೆ ಅದು ನಮ್ಮ ತಾಯಿ ತಂದೆಗಳದ್ದಾಗಿರ್ತದೆ. ಅದಕ್ಕೆ ನಾನು ವಿಡಿಯೋ ಮಾಡೋಕ್ಕಿಂತ ಮುಂಚೆ ಮೊದಲು ಎಲ್ಲನೂ ಕೆಲಸ ಮಾಡಿಬಿಟ್ಟು ಎಲ್ಲನೂ ಇವಾಗ ಏನೂ ಒಂದು ಕೆಲಸ ಇಲ್ಲಪ್ಪ ಅಂತ ಅಂದ ಬಳಕ ಅವಾಗೆಲ್ಲ ಮನೆ ತುಂಬ ಎಲ್ಲ ಮತ್ತು ಊದಿನ ಕಡ್ಡಿ ಹಚ್ಚಿ ಮನೆ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗಿಸ್ಕೊಂಡು ನನ್ನ ಮೈಂಡ್ ರಿಲ್ಯಾಕ್ಸ್ ಮಾಡಿಕೊಂಡು ನಾನು ಶಾಂತವಾಗಿ ಅವಾಗ ವಿಡಿಯೋ ಚಾಲೂ ಮಾಡ್ತೀನಿ. ಅಂದ್ರೆ ನಾ ಹೇಳೋಂಥ ಮಾತಿನಿಂದ ನಿಮ್ಮ ಮನಸ್ಸಿಗೂ ಖುಷಿ ಕೊಡಬೇಕು, ಸಂತೋಷ ಕೊಡಬೇಕು, ನಿಮ್ಮ ಎನರ್ಜಿನೂ ಹೈ ಆಗಬೇಕು, ಆಮೇಲೆ ನಿಮ್ಮಲ್ಲಿ ಆತ್ಮವಿಶ್ವಾಸನೂ ಹೆಚ್ಚಿಗೆ ಬರಬೇಕು. ಇವಾಗ ನನ್ನ ಕಮೆಂಟ ಭಾಳನೇ ನನಗೆ ಬರ್ತಾ ಇವೆ. ಅದನ್ನು ನೋಡಿ ನನಗೆ ಭಾಳ ಖುಷಿ ಆಗ್ಲಿಕ್ಕತ್ತದ. ನೀವು ಅದೊಂದು ನೋಡಿ ಒಳ್ಳೆ ಒಳ್ಳೆ ಕಮೆಂಟ್ ಕೊಡ್ಲಾಕತ್ತಾರ ಭಾಳ ಮಂದಿ. ಅದನ್ನು ಒಂದೇ ಒಂದು ಕಮೆಂಟ್ ಬಂದರೂ ನನಗೆ ಎಷ್ಟು ಆನೆ ಬಲ ಬಂದಂಗೆ ಆಗ್ತದೆ. ನಾವಂತ ಮಾಡೋಂಥ ಪ್ರಯತ್ನಕ್ಕೆ ಭಗವಂತ ನನಗೆ ಫಲ ಕೊಡ್ತಾ ಇದ್ದಾನೆ ಅಲ್ಲ, ಎಲ್ಲರ ಮನಸ್ಸನ್ನು ನಾನು ಗೆದಿತಾ ಇದ್ದೀನಿ, ಎಲ್ಲರ ಪ್ರೀತಿ ನನಗೆ ಸಿಗ್ತಾ ಇದೆಯಲ್ಲ ಅಂತ ಒಂದು ಭಾವನೆ ನನಗೆ ಬರ್ತಾ ಇದೆ. ದಿನಕ್ಕೆ 20, 30, 50 ತನಕ ಸಬ್ಸ್ಕ್ರೈಬರ್ ಆಗ್ತಾ ಇದ್ದಾರೆ. ನಾ ಇತ್ತೀಚೆಗೆ ಭಾಳ ದಿವಸ ಏನಾಗಿಲ್ಲ ಇದು ಚಾನಲ್ ತೆಗೆದು, ಭಾಳ ಆದ್ರೆ ಒಂದು 3 ತಿಂಗಳಾಗಿದ್ರು ಆಗ್ಯದ ಇದು. ನಾನು ನಿಜವಾಗ್ಲೂ ಇದು ಚಾನಲ್ ಮಾಡಿ Self love umadevi channel ಅಂತ ನಾ ಮಾಡಿದ್ದೆ. ಇವಾಗ 3 ತಿಂಗಳು ಆಗ್ಲಿಕ್ಕೆ ಭತ್ತು ಭಾಳ ಏನು ಆಗಿಲ್ಲ. ಆದರೆ ಇಷ್ಟು ಬೇಗ ನನ್ನನ್ನು ಎಲ್ಲರೂ ಈ ಜಗದ ಪ್ರೀತಿಸ್ತಾರಲ್ಲ, ನನ್ನನ್ನು ಸ್ವೀಕಾರ ಮಾಡ್ತಾರಲ್ಲ ಅನ್ನುವಂಥ ಒಂದು ಅದನ್ನು ಕಮೆಂಟ್ ನೋಡಿ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಇದೇ ಥರ ಎಲ್ಲರಿಗೂ ಖುಷಿ ಕೊಡ್ತೀನಿ, ಸಂತೋಷ ಕೊಡ್ತೀನಿ. ನನ್ನ ಆತ್ಮವಿಶ್ವಾಸನ ಹೆಚ್ಚು ಮಾಡಿಕೊಂಡು ನಿಮ್ಮ ಆತ್ಮವಿಶ್ವಾಸನೂ ಹೆಚ್ಚು ಮಾಡ್ತೀನಿ. ನನಗೆ ನಿಮಗೆ ನಾ ಮಾಡೋಂಥ ಪೂಜೆ ಭಕ್ತಿ, ಆ ಭಗವಂತ ಎಲ್ಲರಿಗೂ ಸಪೋರ್ಟ್ ಕೊಟ್ಟು ಎಲ್ಲರಿಗೂ ಸಾಥ್ ಕೊಡಲಿ, ಎಲ್ಲರಿಗೂ ಬಲ ಆ ಭಗವಂತಂದು ಸಿಗಲಿ ಅಂತ ಹೇಳಿಬಿಟ್ಟು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು. Thank you, ಧನ್ಯವಾದ.